ಅತ್ಯಂತ ಕಡು ಬಡತನದಲ್ಲಿರ್ತಕ್ಕಂಥ ದಲಿತ ಸಮುದಾಯದಲ್ಲಾಗಿರ್ತಕ್ಕಂಥ ಈ ಶಾಂತಿಗ್ರಾಮ ಹೋಬಳಿಯ ಕಾರೆಕೆರೆಯ ದಲಿತ ಸಮುದಾಯ ನಾವು 60 ವರ್ಷಗಳಿಂದ ಉಳುಮೆ ಮಾಡ್ಕೊಂಡು ಬಂದಿರತಕ್ಕಂಥ ಈ ತುಂಡು ಭೂಮಿಯನ್ನ ನಮಗೆ ಸ್ಯಾಂಕ್ಷನ್ ಮಾಡಿ ಸ್ವಾಮಿ ಅಂತ ಕೇಳ್ತಾ ಇದೀವಿ. ಇದನ್ನು ಮಾಡೋದಕ್ಕೆ ಕಾನೂನಲ್ಲಿ ಈಗಾಗಲೇ ಅವಕಾಶ ಇದೆ. ಆ ಎಲ್ಲ ಕಾನೂನಿನ ಅವಕಾಶವನ್ನು ಬಳಸ್ಕೊಂಡು ಹಿಂದೆ ಇದ್ದಂಥ ಮಂಜೂರಾತಿಯನ್ನು ರದ್ದುಗೊಳಿಸಿ ಈಗ ಉಳುಮೆ ಮಾಡ್ತಾ ಇರ್ತಕ್ಕಂಥವ್ರಿಗೆ ಮಂಜೂರಾತಿ ಮಾಡಿಕೊಡ್ಬೇಕು ಅಂತೇಳಿ ಕರ್ನಾಟಕ ಪ್ರಾಂತ ರೈತ ಸಂಘ ಮತ್ತು ದಲಿತ ಹಕ್ಕುಗಳ ಸಮಿತಿ ನಾವು ಇವತ್ತು ಆಗ್ರಹವನ್ನು ಮಾಡ್ತಾ ಇದ್ದೀವಿ. ಇದು ಈ ಪ್ರತಿಭಟನೆಯ ಪ್ರಮುಖವಾಗಿರ್ತಕ್ಕಂಥ ಉದ್ದೇಶ. ಹಾಗಾಗಿ ವಿವರವಾಗಿ ನಮ್ಮ ಮನವಿ ಪತ್ರವನ್ನ AC ಸಾಹೇಬ್ರಿಗೆ ಕೊಟ್ಟಿದ್ದೀವಿ. ಅವ್ರಿಗೊಂದು ಕಾಲಾವಕಾಶ ಕೊಡೋಣ. ಯಾರಾದರೂ ಏನಾದರೂ ಒಂದು ತೀರ್ಮಾನ ಮಾಡಬೇಕು ಅಂತ ಹೇಳಿದ್ರೆ ರಾತ್ರೋ ಬೆಳಗ್ಗೆ ತೀರ್ಮಾನ ಮಾಡೋಕ್ಕಾಗಲ್ಲ. ಅವ್ರಿಗೊಂದು ಕಾಲಾವಕಾಶ ಕೊಡೋಣ. ಈ ಕಾಲಾವಕಾಶದ ಒಳಗಡೆ ಸರ್ಕಾರದ ಎಲ್ಲ ನಿಯಮಾವಳಿಗಳ ಆಧಾರದ ಮೇಲೆ ನಮಗೆ ಭೂಮಿ ಸಿಗೋದಿಕ್ಕೆ, ದಲಿತರಿಗೆ ನ್ಯಾಯ ಒದಗಿಸ್ಕೊಡೋದಕ್ಕೆ ನೀವು ತೀರ್ಮಾನವನ್ನು ಮಾಡಲಿಲ್ಲ ಅಂತ ಹೇಳಿದ್ರೆ ನಮ್ಮ ಪ್ರತಿಭಟನೆ ಈ ಸ್ವರೂಪದಲ್ಲಿ ಇರಲ್ಲ. ನಮಗೆ ಆ ಭೂಮಿ ಬಿಟ್ಟರೆ ಬೇರೆ ದಾರಿ ಇಲ್ಲ. ಹಾಗಾಗಿ ಮನೇಲಿರ್ತಕ್ಕಂಥ ಮಕ್ಕಳು, ಹೆಂಡ್ರು ಎಲ್ಲರನ್ನ ಕರ್ಕೊಂಡು ಇದೇ DC office ಹತ್ರ ಬಂದು ಅಡುಗೆ ಮಾಡಿ ನಾವು ಟೆಂಟ್ ಹಾಕ್ಬೇಕಾದಂಥ ಪರಿಸ್ಥಿತಿಯನ್ನ ನೀವು ತಂದ್ಕೋಬೇಡಿ ಅಂತೇಳಿ ಈ ಪ್ರತಿಭಟನೆ ಮೂಲಕ ಅಧಿಕಾರಿಗಳಿಗೆ ನಾವು ಗಮನಕ್ಕೆ ತರೋದಕ್ಕೆ ಬಯಸ್ತೀವಿ.